ಸತ್ತ ಮೇಲೆ ನಿಮ್ಮ ಹೆಸರು ಉಳಿಯುವ ಹಾಗೆ ಬದುಕಿ, ಮನಕವಾಡ ಶ್ರೀಗಳು. ಹೌದು, ಗದಗ ಜಿಲ್ಲೆಯ ಲಕ್ಷ್ಮೇಶ್ವರ ಪಟ್ಟಣದ ಕದಗಗೇರಿ ಓಣಿಯಲ್ಲಿ ನಡೆದ ಲಿಂಗಕ್ಕೆ ಪುಟ್ಟರಾಜ ಗವಾಯಿಗಳವರ ಮತ್ತು ಮನಕವಾಡದ ಲಿಂಗಕ್ಕೆ ಮೃತ್ಯುಂಜಯ ಸ್ವಾಮಿಗಳ ಪುಣ್ಯಸ್ಮರಣೆ ಅಂಗವಾಗಿ ನಡೆದ ಕಾರ್ಯಕ್ರಮದ ಪಾವನ ಸಾನ್ನಿಧ್ಯವನ್ನು ವಹಿಸಿ ಮಾತನಾಡುತ್ತಿದ್ದ ಮನಕವಾಡದ ಶ್ರೀಗಳು. ವರದಿ ವೀರಣ್ಣ ಹಡಪದ, ಲಕ್ಷ್ಮೀಪುರ.
ನೈಸರ್ಗಿಕವಾಗಿ ಸತ್ತ ಮೇಲೇನೂ ನಾವು ಹೆಸರು ಇರ್ಬೇಕಲ್ಲ, ಹಂಗೆ ಬದುಕುವಂಥ ಪ್ರಯತ್ನ ನಾವೆಲ್ಲರೂ ಮಾಡಬೇಕು. ಅದನ್ನು ಪಂಡಿತ್ ಪುಟ್ಟಯ್ಯದವರು ನಮ್ಮ ಮನಕೋಡದ ಮೃತ್ಯುಂಜಯ ಅಪ್ಪಗಳು ಆ ಕೆಲಸ ಮಾಡಿದ್ರಂತ ಇಷ್ಟು ಮಂದಿ ಕುಡ್ಕೊಂಡು ಆ ಕೆಲಸವನ್ನು ಕೇಳಾಕತ್ತೀರಿ. ಇದ್ದಾಗ ಪ್ರೀತಿ ಮಾಡಂತ ಏನಿಲ್ಲ ನಿಮ್ಗೆ, ಇದ್ದಾಗನ ಪ್ರೀತಿ ಮಾಡ್ಬೇಕು. ಹೋದ ಮೇಲೆ ಇದ್ದಾಗ ಎದೆಗೊದ್ದು ಸತ್ತ ಮೇಲೆ ಎದೆ ಎದೆ ಬಡ್ಕೊಂಡು ಅಳೋದಕ್ಕಿಂತ ಇದ್ದಾಗ ಒಂದು ಸಣ್ಣ ಸಹಾಯ ಮಾಡ್ಲಾರದವರು ಸತ್ತ ಮೇಲೆ ಇವ್ ಮನ್ಯಾಗ ಸತ್ತಿರ್ತಾನ, ಇವ 1000 ಕಿಲೋಮೀಟರ್ ದೂರ ಇರ್ತಾನ, ನಾ ಬರೋ ಮಟ್ಟ ಮಣ್ಣು ಮಾಡ್ಬೇಡ್ರಿ ಅಂತ ನೀವು. ನಾ ಬರೋ ಮಟ್ಟ ಮಣ್ಣು ಮಾಡಿರಬಾರ್ದು ಅಂತಂದ್ರೆ ಇದ್ದು ಬಿದ್ದವ್ರು ಏನ್ ಮಾಡ್ಬೇಕು? ಅವ್ರು ರಾತ್ರಿನ ಕುಂತಿರ್ತಾರೆ, ಮುಂಜಾನೆ ಅಳ್ಕೊಂತ 3 ಸಲ ಊಟ ಮಾಡೇ ಕುಂದಿರ್ಬೇಕಲ್ಲ ಮತ್ತೆ ಪಾಪ. ಇವ 1000 ಕಿಲೋಮೀಟರ್ ಬರ್ಬೇಕಾದ್ರೆ ಯಾವನೋ ಒಬ್ಬ ಆನ್ಲೈನ್ನಾಗ ಇರ್ತಾನೆ, ಇನ್ನೊಬ್ಬ ಇಸ್ಪೇಟ್ನಾಗ ಇರ್ತಾನೆ, ಒಬ್ಬ ಹಂಗ ಈ ಇತ್ತಿತ್ತ ನಿಮ್ಮ ಊರಾಗ ಐತೆ ಇಲ್ಲ ಬಿಟ್ಟೈತೆ ಇಲ್ಲೋ ಗೊತ್ತಿಲ್ಲ, ನೀವು ಮುಂದಿನ ಸಲ ಕರೆದ್ರು ಅಟ್ಟ ಬಿಟ್ಟರು ಅಟ್ಟ. ಒಂದು ಮಾತು ಹೇಳ್ತೀನಿ, ಇವ್ರು ಯಾರ ಮನ್ಯಾಗ ಸತ್ತಾಗ ಹಿರಿಯರು ಬಂದು ಶರೇ ಬಾಟ್ಲಿ ಬರ್ದಾರ ಅಂದ್ರೆ ಅವ್ರು ಯಾವತ್ತು ಹಿರಿಯರಾಗಕ್ಕೆ ಸಾಧ್ಯನೇ ಇಲ್ಲ ಅಂತ ತಲೆಯಾಗ ಇಟ್ಕೊಂಡ್ಬಿಟ್ರಿ ನೀವು. ಯಾಕಂದ್ರೆ ಅದನ್ನ ಮಾಡೇ ಸತ್ತಾನವ, ಅದನ್ನ ಅವ್ರ ಹೆಸರಿನ್ಯಾಗ ಮತ್ತೆ 5,000 ರೂಪಾಯಿ ಸರಿಯಾಗಿ ಖರ್ಚು ಮಾಡಿ ಅವರು ಅಂತಾರೆ, ಇಲ್ರಿ ಅಂತಾರ ಕುಡಿಸ್ಲಿಲ್ಲ ಅಂದ್ರೆ ಕುಣಿ ತೆಗಿಯಾಕ ಬರೋದಿಲ್ರಿ ಅಂತಾರ. JCB ಅದಾವಲ್ಲಿ ನಡಿತೈತಿ, ಹೆಂಗಾದ್ರೂ ನಡೀತದ. ಅಂಥದ್ರೊಳಗೆ ಎಂದೂ ಕೂಡ ಅಂತ ಪ್ರಯತ್ನವನ್ನ ಆ ಪರಂಪರೆ ಬಿತ್ತಬಾರ್ದು ಅಷ್ಟೇ. ನಾವು ಸತ್ತ ಮೇಲೇನು ಅವ್ರ ಅಪ್ಪನ ಫೋಟೋದ ಮುಂದೆ ಚುಟ್ಟ ಇಟ್ನೆ, ಚುಟ್ಟ ಇಟ್ಟು ಅದ್ರ ಮುಂದೆ ಬಾಟ್ಲಿ ಇಟ್ನೆ, ಅದ್ರ ಮುಂದೆ ಸಿಗರೇಟ್ ಸೇತಿದ್ ನಾನು ಸಿಗರೇಟ್ ಇಟ್ನೆ, ಮತ್ತೆ ನಮ್ಮನ್ನ ಕರ್ಕೊಂಡು ಹೋಗು ಸ್ವಾಮಿ ನಮ್ಮ ಅಪ್ಪನ ಫೋಟೋಗೆ ಅಕ್ಕಿ ಕಾಳು ಹಾಕ್ಬರ್ರಿ ಅಂತ. ನಾವೇನು ಅವ್ರ ಅಪ್ಪನ ಫೋಟೋಗೆ ಹಾಕೋಣ ಏನು ಸಿಗರೇಟ್ ಬಿಸ್ಟರ್ ಸಿಗರೇಟ್ಗೆ ಅಕ್ಕಿ ಕಾಳು ಹಾಕೋಣ? ಇವೆಲ್ಲ ಒಂದಿಷ್ಟು ವಿಚಾರ ಮಾಡುವಂಥ ಸತ್ಯಗಳು ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾಗ ಪ್ರೀತಿ ಮಾಡ್ರಿ. ಸೊ ಮತ್ತೆಲ್ಲ ಮಾತು ಬಂದಾದ್ಮೇಲೆ ಮಾತಾಡ್ಸಕ್ ಹೋಗ್ಬೇಡ್ರಿ. ಯಾರಾಗ ಪ್ರೀತಿಯಿಂದ ಎಲ್ಲರ ಕೊಟ್ಟಾಗ ಚಂದ ಇದ್ದುಕೊಂಡು ಎಲ್ಲರ ಕೊಟ್ಟಾಗ ಅನ್ಕೊಂಡು ನನ್ನ ಊರು ಹಿಂಗಿರ್ಬೇಕು, ನನ್ನ ಓಣಿ ಹಿಂಗಿರ್ಬೇಕು, ನಾನು ಆ ಮಹಾತ್ಮರ ಜಯಂತಿ ಮಾಡಿ ಪುಣ್ಯತಿಥಿ ಮಾಡ್ತೀವಿ, ಜಯಂತಿ ಮಾಡ್ತೀವಿ, ಅವ್ರ ಆದರ್ಶ ಸ್ವಲ್ಪ ತಗೊಂಡು ನನ್ನ ಏನೋ ಕೊಡುಗೆ ಕೊಟ್ಟು ಹೋಗ್ಬೇಕಲ್ಲ. ನಾ ಹೋದ್ಮೇಲೆ ನಂದು ಒಂದು ಹೆಜ್ಜೆ ಗುರುತು ಉಳಿಬೇಕಲ್ಲ. ಟೀಕೆಗಳು ಸಾಯ್ತಾವಪ್ಪ ಮಾಡಿರಂಥ ಕೆಲಸ ಉಳಿತಾವ ಅನ್ನುವಂಥದ್ದನ್ನು ತಲೆಯಾಗ ಇಟ್ಕೊಂಡು ನಿಮ್ಮ ನಿಮ್ಮ ತಂದೆ ತಾಯಿಗಳಿಗೆ ಬೆಲೆ ಕೊಡ್ರಿ. ತಂದೆ ತಾಯಿಗಳನ್ನು ಎಷ್ಟು ದಿವಸ ಅಂತ ಹೊರಗೆ ದುಡಿಸ್ಕೊಂತ ಹೋಗವ್ರ. ಇನ್ನೂ ನೋಡ್ರಿ, ಒಬ್ಬ ಯಾವನ ಕ್ರಿಕೆಟ್ ಆಟಗಾರ ಒಬ್ಬ ನಿವೃತ್ತಿ ಹೊಂದಿದ ಅಂದ್ರೆ ಮಂದಿ ಸ್ಟೇಟಸ್ ಹಾಕೋತಾರೆ, ಶಾರ್ಟ್ ಸ್ಟೇಟಸ್, ಅಯ್ಯೋ ಇನ್ನು ನಿವೃತ್ತಿ ಆಗಿಬಿಟ್ಟ. ಇನ್ನೊಬ್ಬ ಏ ತಕ್ಕ ಯಾರೇ ಓ ಭಯಂಕರ ತಕ್ಕ ಮಾಡಿಬಿಟ್ಟ, ನಾವ ಎಷ್ಟು ಕಷ್ಟಪಟ್ಟಿದ್ದ, ಏನ್ ಮಾಡೋದು ನಿವೃತ್ತಿ ತೊಗೊಂಡ್ಬಿಟ್ಟ ಅಂತ ಮಾತಾಡ್ತಿರಲ್ಲ. ನೀ ಹುಟ್ಟಿದ ಮೇಲೆ, ನೀ ಹುಟ್ಟಿ ದೊಡ್ಡವಾಗಿ ಡಿಗ್ರಿ ಓದಿದ ಮೇಲೇನು ನಿಮ್ಮಪ್ಪ ನಿನ್ನ ಸಲುವಾಗಿ ಹೊಲದೊಳಗೆ ಬಿಸಿಲಾಗಿ ಬೆವ್ರು ಹರ್ಸಾಕತ್ತಾನಂದ್ರೆ, ಯಪ್ಪ ನಾ ಎಷ್ಟು ದೊಡ್ಡವಾಗಿ ನೀ ಮತ್ತು ನಾ ದೊಡ್ಡವಾದ್ರೂ ನೀ ಯಾವಾಗ ನಿವೃತ್ತಿ ತಗೋತಿ ಅಂತ ಯಾವ ಮಗ ಅವ್ರ ತಂದೆ ತಾಯಿ ಕೇಳ್ತಾನ ಅವನ ಚಲೋ ಮಗ ಅಕ್ಕನ ಹೊರತಾಗಿ ಕಂಡು ಕಂಡವ್ರು ಆಗೋದಿಲ್ಲ ಅನ್ನುವಂಥದ್ದನ್ನು ಹೇಳಿ ನಿಮ್ಮೆಲ್ಲರಿಗೂ ಸರಿಯಾಗಿ ಈ ಕಾರ್ಯಕ್ರಮ ನೆರವೇರಿಸಿರ್ತಕ್ಕಂಥ ಮತ್ತೊಮ್ಮೆ ನಮ್ಮ ಬಸವರಾಜ ಲಕ್ಕುಂಡಿ ಅವರಿಗೆ, ಈ ಗ್ರಾಮದ ಎಲ್ಲ ಊರಿನ ಹಿರಿಯರಿಗೆ, ನಮ್ಮ ಸರ್ಗೆ, ಇಲ್ಲಿ ಮ್ಯಾಗ ಬಂದಿರತಕ್ಕಂಥ ಹಿರಿಯರಿಗೆ, ಇಲ್ಲೆಲ್ಲ ಇರತಕ್ಕಂಥ ಎಲ್ಲ ಹಿರಿಯರಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ತಿಳಿಸಿ ನಾನು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಶುಭ.